ನಿಪ್ಪಾಣಿ ತಾಲೂಕಿನ ಸೌಂದಲಗ ಗ್ರಾಮ ಪಂಚಾಯಿತಿ, ನಿಪ್ಪಾಣಿ ತಾಲೂಕಿನ ಸೌಂದಲಗ. ರಾಮದುರ್ಗ ತಾಲೂಕಿನ ಮುಳ್ಳೂರ ಗ್ರಾಮ ಪಂಚಾಯಿತಿ, ರಾಮದುರ್ಗ ತಾಲೂಕಿನ ಮುಳ್ಳೂರ.
ಆ, ಬಂಧುಗಳೇ, ದಯವಿಟ್ಟು ಗಮನಿಸಿ. ಈಗ ನೀವು ಸ್ಮರಣಿಕೆಗಳನ್ನ ಮಾತ್ರ ಸ್ವೀಕರಿಸಿ. ಸಮಯದ ಅಭಾವದ ಕಾರಣ ಸರ್ಟಿಫಿಕೇಟ್ ಅನ್ನ ನಂತರ ನಿಮಗೆ ಇಲಾಖೆ ಅಧಿಕಾರಿ. ಇಪ್ಪತ್ತ್ ಮೂರನೇ ಜಿಲ್ಲೆ ಮೈಸೂರು, ಒಟ್ಟು ಮೂವತ್ತೊಂದು ಜಿಲ್ಲೆಗಳಿದ್ದಾವೆ.
ಗೌರಿಬಾವಿ, ಚಿಂತಾಮಣಿ ಪೂಲವಾಡಿ ಪಂಚಾಯಿತಿ, ಚೇಳೂರು ತಾಲೂಕಿನ ಏನೆಗದಲೆ ಗ್ರಾಮ ಪಂಚಾಯಿತಿ. ಈಗ ಚಿಕ್ಕಮಗಳೂರು ಕಳಸ ತಾಲೂಕಿನ ಹೊರನಾಡು ಗ್ರಾಮ ಪಂಚಾಯಿತಿ, ಅಜ್ಜಂಪುರ ಇಂದ ಬೊಕ್ಕಂಬೂದಿ ಗ್ರಾಮ ಪಂಚಾಯಿತಿ, ಕೊಪ್ಪ ತಾಲೂಕಿನ ಚಿತ್ರವಳ್ಳಿ ಮಿತ್ರವಳ್ಳಿ ಹಸೂರು ಗ್ರಾಮ ಪಂಚಾಯಿತಿ.
ಚಿಕ್ಕಮಗಳೂರು ನಂತರ ಚಿತ್ರದುರ್ಗ. ಹೆಸರುಗಳನ್ನ ಬೇಗ ಬೇಗ ಕರೀತಾ ಇದೀವಿ, ಯಾರು ಅನ್ಯಥಾ ಭಾವಿಸಬಾರದು. ಚಿತ್ರದುರ್ಗ ಲಕ್ಷ್ಮೀ ಸಾಗರ, ಹಿರಿಯೂರು ಈಶ್ವರಗೆರೆ, ಹೊಳಲ್ಕೆರೆ ಅರೆಹಳ್ಳಿ, ಮೊಳಕಾಲ್ಮೂರು ರಾಂಪುರ. ಇದು ಚಿತ್ರದುರ್ಗ ಜಿಲ್ಲೆಯ ವಿವಿಧ ಗ್ರಾಮ ಪಂಚಾಯತಿ ಹಾಗೂ ತಾಲೂಕು.
ಚಿತ್ರದುರ್ಗ ನಂತರ ದಕ್ಷಿಣ ಕನ್ನಡ, ಮಂಗಳೂರು ಜಿಲ್ಲೆಯ ನೀರುಮಾರ್ಗ, ಬಂಟ್ವಾಳದಿಂದ ಗಣೇಶಾಲ್ಯ, ಪುತ್ತೂರಿಂದ ಕೋಲಂಬಾಡಿ, ಕಡಬದಿಂದ ಅಲಂಕಾರು.
ಹೆಸರುಗಳನ್ನ ಬೇಗ ಕರೆದಿದ್ದು ವೇದಿಕೆ ಹತ್ರ ಸಹಕಾರ ಬಹಳ ಮುಖ್ಯ. ಆದ್ರಿಂದ ಅವ್ರು ಹೇಳಿದ ಸಲಹೆ ಸೂಚನೆಗಳ.
ಈ ತಾಲೂಕಿನ ಬಾಣದಹಳ್ಳಿ ಗ್ರಾಮ ಪಂಚಾಯಿತಿ, ಹಳ್ಳಿ ಗ್ರಾಮ ಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ. ಅಲ್ಲಿ ನಮ್ಮ ಮಾಡ್ತಾ ಇದ್ದಾರೆ, ನೀವು ವೇದಿಕೆ ಮೇಲೆ.
ನಮ್ಮ ಗ್ರಾಮ ಪಂಚಾಯತ್ಗೆ ಗ್ರಾಮದಿ ಪುರಸ್ಕೃತ ಬಂದಿರೋದು ತುಂಬ ಸಂತೋಷ ಅನಿಸುತ್ತೆ. ಈ ಗ್ರಾಮದಿ ಪುರಸ್ಕೃತಕ್ಕೆ ಎಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಒಂದ್ ನಿಮಿಷ, ರೆಡಿ, ಹಾಂ, ರೆಡಿ.
ನನ್ನ ಹೆಸರು ರುದ್ರಮ್ಮ ಎನ್ ಎಸ್ ಅಂತ, ನಿಡ್ಗಟ್ಟ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹಾಗೆ ಉಪಾಧ್ಯಕ್ಷರುಗಳು ಹಾಗೂ ಸ ಪಿ ಡಿ ಒ ಹಾಗೂ ಎಲ್ಲ ಸದಸ್ಯರುಗಳು ಸಹ ಬಂದಿದ್ದೀವಿ. ನಮ್ಮ ಗ್ರಾಮ ಪಂಚಾಯತಿಗೆ ಈ ಪ್ರಶಸ್ತಿ ಸಿಕ್ಕಿದ್ದು ಎಲ್ರಿಗೂ ಸಹ ಸಂತೋಷ ಆಗಿದೆ. ಮುಂದೂ ಸಹ ಇದೇ ಪ್ರಶಸ್ತಿ ತಗೋಬೇಕು ಅಂತ ಇಷ್ಟಪಡ್ತೀವಿ. ಅದೇ ರೀತಿ ಕೆಲಸ ಮಾಡಿ ಮುಂದೆ ತಗೊಳಕ್ಕೆ ಪ್ರಯತ್ನ ಪಡ್ತೀವಿ ಅಂತ ಹೇಳಿ.
Okay, very.
ಈಗ ಕೊಡಗು ಜಿಲ್ಲೆ ಪೇಟೆಯಿಂದ ದುಂಡಳ್ಳಿ, ವಿರಾಜಪೇಟೆಯಿಂದ ಹಾಲ್ಗುಂದ.
ಸ್ಮೈಲ್ ಸ್ಮೈಲ್.
ಸರ್ಟಿಫಿಕೇಟ್ಸ್ ವೇದಿಕೆಯಿಂದ ಇಳಿದ ಕೂಡಲೇ ನಿಮಗೆ ಸಿಗುತ್ತೆ.
ಸೇವಾಲಾಲ್ ಪ್ರಶಸ್ತಿ.
ಇದ್ದಾರೆ. ಅಂದ್ರೆ ಸಚಿವರ ಮೇಲಿರ್ತಕ್ಕಂತಹ ಒಂದು ಭರವಸೆ ನೆರವೇರಿದೆ ಅನ್ನುವಂತಹ ಸಂತವಾಗಿರ್ತಕ್ಕಂಥ ವಿಷಯ. ಹತ್ತಿ ಕೋಣೆಯ ನಂತರ ಹುಣಸೆ
ಕೆರೆ.
ತ್ವರಿತವಾಗಿ ಮಾಡಿದ್ವಿ. ಸನ್ಮಾನ್ಯ ಸಚಿವರಿಗೆ ನಾವೆಲ್ಲರೂ ಸಹ ಜೋರಾದ ಕರ್ತಾಳ.
ಈ ಒಂದು ಕಾರ್ಯಕ್ರಮದ ಆಮೇಲೆ ನಿರ್ದೇಶಕರು ಇ ಗವರ್ನೆನ್ಸ್ ಅವರಿಗೆ ಈ ಒಂದು ಸಮಾರಂಭದಲ್ಲಿ ಅವಾರ್ಡ್ ಅನ್ನು ತಗೊಂಡು.
ಈ ಕಡೆ ನೋಡಿ ಸರ್, ಈ ಕಡೆ ನೋಡಿ ಅಲ್ಲ, ಫೋಟೋ ವಿಡಿಯೋ ಎಲ್ಲ.
Because we are exposing on the uh, on the Modinomics, we are exposing on how the failure of the uh, foreign policy. That's what they're doing all this.
Sir, ನಾಳೆ
No, they should not have breakfast also now. No, if, if, uh, me, if I have a uh, breakfast with my colleague or dinner with my colleague, why does it have to make national headline? Uh, it, uh, it is uh, the, the C M and D C M have uh, mutually agreed that uh, they go first to the C M, the D C M, to quell all the speculation. That's me. ಏನಿದ್ರು ಹಿರಿಯರಿದ್ದಾರೆ, ಅವರೆಲ್ಲ ಸಾರ್ಟ್ ಔಟ್ ಮಾಡ್ತಾರೆ.
ನಿಮ್ಮ ಮುಖಾಂತರ ಸಂದೇಶ ಬಂದಿದೆ ಅಂತ ರಾಹುಲ್ ಗಾಂಧಿ ಅವರು ಭೇಟಿ ಆದ್ಮೇಲೆ ಸಾಕಷ್ಟು ಡೆವಲಪ್ಮೆಂಟ್ಗಳಾಗ್ತಾ ಇರೋದು.
ಯಾವುದು ಸರ್? ನೋಡಿ, ನಾವು ಭೇಟಿ ಆಗಿದ್ದು ರಾಹುಲ್ ಗಾಂಧಿ ಅವರಿಗೆ ನಮ್ಮ ಉದ್ದೇಶನೇ ಬೇರೆ ಇತ್ತು. ಅದನ್ನು ಕೂಡ ಬಹಿರಂಗವಾಗಿ ಹೇಳಿದ್ವಿ. ದಿನಾ ಅದೇ ಕೇಳ್ಕೊತಾ ಇದ್ರೆ ಹೊಸದೇನು ಹೇಳಿ?
Sir, C M D C M breakfast meeting high command.
ಆಯ್ತು, ಇಲ್ಲ, ಈಗ ಸಿ ಎಮ್ಗೂ ಭೇಟಿಯಾದೆ, ಡಿ ಸಿ ಎಮ್ಗೂ ಭೇಟಿಯಾದೆ, ಹೌದಾ? ನಿಮ್ಮ ನಿಮ್ಮ ಸಮ್ಮುಖದಲ್ಲೇ ಭೇಟಿಯಾಗಿದ್ದೀನಲ್ಲ, ನಿಮ್ ಕ್ಯಾಮ್ರಾಗಳು ಬಿಡ್ತಾವ ನಮ್ಗೆ? ಇವತ್ ಬೆಳಿಗ್ಗೆ ಇಲ್ಲ, ಇವತ್ ಬೆಳಿಗ್ಗೆ ಸಿ ಎಂ ಮನೆಗೆ ಹೋಗಿದ್ದೆ. ಇದಾದ್ಮೇಲೆ ನಾನು ಡಿ ಸಿ ಎಂ ಮನೆಗೆ ನಮ್ಮ ಇಲಾಖೆ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ. ಅದಕ್ಕೆ ಏನಂತೀರಾ? ಈಗ ನಾನು ಒಬ್ಬ
ರಾಹುಲ್ ಗಾಂಧಿ ಅವರು ಭೇಟಿ ಮಾಡಿದ್ರಲ್ಲ ಸರ್ ಡೆಲ್ಲಿಯಲ್ಲಿ, ರಾಜ್ಯದ ರಾಜ್ಯದ Sir, ರಾಜ್ಯದ ವಿಚಾರ ಗಮನಕ್ಕೆ ತಂದಿದ್ದೀರಿ ಅಂತ ಸರ್, ರಾಹುಲ್ ಗಾಂಧಿ ಅವರಿಗೆ ಇಲ್ಲಿನ ಪರಿಸ್ಥಿತಿ ಬಗ್ಗೆ ತಿಳಿಸಿದ್ದೀರಿ ಅಂತ ಸರ್.
ಅವರು ನಮ್ ಲೀಡ್ರೆ ಅಲ್ಲ sir. You should be surprise if I go meet Amit Shah. ಯಾರು ಅವ್ರು ಕೇಳಿದ್ರೆ ಹೇಳ್ತೀವಿ, ಆದ್ರೆ ನಮ್ಮದೇ ಸಾಕಷ್ಟು ಕೆಲಸಗಳಿವೆ, ಅದ್ರ ಬಗ್ಗೆ
ಹ್ಮ್
ಕೇಳಲಿಲ್ವಾ ಸರ್?
ನಾವು ಚರ್ಚೆ ಮಾಡಿದೀವಿ. ಅದನ್ನು ಸ್ಪಷ್ಟವಾಗಿ ಹೇಳಿದ್ದೀನಲ್ಲ ಹೋದ ವಾರ, ಮತ್ತೇನು ಹೊಸದೇನು ಹೇಳಿ? ಅವ್ರಿಗೆ ಗೊತ್ತಿರ್ಲಾರ ಸುದ್ದಿ, ಡಿ ಸಿ ಎಂ ಗೊತ್ತಿರ್ಲಾರ ಸುದ್ದಿ, ಖರ್ಗೆ ಸಾಹೇಬ್ರು ಹೇಳಲಾರ್ದಂತ ಸುದ್ದಿ, ಅದು ನಿಮ್ಗೆ ಹೆಂಗ್ ಗೊತ್ತಾಗ್ತದೋ ನನ್ಗೆ ಗೊತ್ತಿಲ್ಲ. ನಿಮ್ ಮೂಲಗಳು ಎಲ್ಲದಕ್ಕಿಂತ ಬಲವಾಗಿದೆ ಅನ್ಸುತ್ತೆ.
ಸರ್, ಇನ್ನೂ ಸರಿ ಸರಿ ಹೋಗುತ್ತೆ ಸರ್. ಸೇಮ್ ಗೊಂದಲ ಐತಲ್ಲ ಸರ್ ಈಗ.
ಕೆಟ್ಟ ಇಲ್ಲ ಅಂತ ಅವ್ರಿಬ್ರು ಹೇಳಿದ್ಮೇಲೆ ಸರಿ ಅದ. ಏನಂದ್ರು ಸಿ ಎಂ ಅವರು?
ಹ್ಮ್ ಯಾರು?
ನಾವು ಪುನಃ ಏನೋ ಪುನರ್ರಚನೆ ಮಾಡ್ತಾ ಇದೀವಿ ಸಂಪುಟ, ಅವಾಗ ಬಹುಶಃ ಹೋಗಿ ಕೆಲವು ಜನ ಭೇಟಿಯಾಗಿದ್ದಾರೆ ಅಂತ ಹೇಳಿದಾರಲ್ಲ ಸಿ ಎಂ ಅವರು.
ಹ್ಮ್ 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 ಹೌದು. ಹ್ಮ್.
ಮತ್ತು ಅವರು ಕೆಲವು ಶಾಸಕರು ಕೂಡ.
ಓಕೆ, ವಾಟ್ಸಪ್ ಮಾಡ್ತೀನಿ ರೀ. ತೊಗೊಂಡಿದ್ದೀನಲ್ಲ, ಬರ್ತಾ ಇದೆ ಇರಿ. ಚೂರು ಮೇಲೆ ಇಟ್ಕೊಳ್ಳಿ. ಹಾ, ಎಸ್.